ವಾವ್, ನಮ್ ಶೇರ್ ಖಾನ್ ಎಲ್ಲೋ ಚೆನ್ನಾಗಿ ದುಡ್ಡು ಬಾಚ್ಕೊಂಡ್ ಬಂದಿರ್ಬೇಕು. ಚೆನ್ನಾಗಿ ಬೆಣ್ಣೆ ಹಚ್ಚೋಣ.
ಏನೇ ನನ್ ಚಿನ್ನ, ಚೆನ್ನಾಗಿದೀಯಾ?
ಛೆ, ಏನ್ ಚಂದನೂ ಏನು ನೀನಿಲ್ದೆ.
ಅಯ್ಯೋ ನನ್ ಚಿನ್ನ, ಈಗ ನಾನು ಬಂದಿದ್ದೀನಲ್ಲ, ನಿನ್ಗೆ ತಿನ್ನಿಸ್ತೀನಿ.
ಛೆ, ನನ್ಗೆ ಬೇಡ,
ಯಾಕೆ?
ನನ್ಗೆ ಬೇಕು.
ಅಯ್ಯೋ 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 ಅಯ್ಯೋ, ಬೇಕಾ? ಸರಿ, ಒಳಗೋಗು, ತಗೊಂಬಂದ್ ಕೊಡ್ತೀನಿ.
ಛೇ, ಒಳಗಡೆ ಗಿರಾಕಿಗಳೆಲ್ಲ ಇದ್ದಾರೆ.
ಏ, ಗಿರಾಕಿಗಳು ಕಣ್ ಮುಚ್ಕೊಂತಾರೆ, ನಾವೇನೋ ಕೆಲಸ ಮಾಡೋರ್ ತರ ಅವ್ರಿಗೆ ಗೊತ್ತಿಲ್ಲಂಗೆ.
ಛೀ, ಪೋಲಿ.
ಅಣ್ಣ ಬಿಟ್ಬಿಡೋಣ, ಸಾರಿ ಅಣ್ಣ, ಬಿಟ್ಬಿಡೋಣ, ಏನು ತಪ್ಪು ಮಾಡಿಲ್ಲ ಅಣ್ಣ, ಅಣ್ಣ ಬಿಟ್ಬಿಡೋಣ, ಇನ್ನೊಂದ್ಸಲ ಏನು ಮಾಡೋಣ.
ಈ ನನ್ ಮಕ್ಳ, ಲೋಫರ್ ನನ್ ಮಕ್ಳ, ತಾಯಿಗೆ ಹುಷಾರಿಲ್ಲ ಅಂತ ಕಾರ್ ತಗೊಂಬಂದು ಇಲ್ಲಿ ಶೋಕಿ ಮಾಡ್ತಾ ಇದ್ದೀರಾ? ಹೇ, ನೀನು ಇಲ್ಲೇ ಇದೀಯಾ?
ಯಾವನವನು?
ದನ ಬೆಳ್ದಂಗ್ ಬೆಳೆದಿದ್ಯಾ ಹಂದಿ ನನ್ ಮಗನೇ, ಕಂಡವ್ರ ಕಾರ್ ತಂದು ಶೋಕಿ ಮಾಡ್ತೀಯಾ? ಏಯ್ ಲೋಫರ್ ನನ್ ಮಕ್ಳ, ಅಲ್ಕ ನನ್ ಮಕ್ಳ, ಚಪ್ಪರ್ ನನ್ ಮಕ್ಳ, ನೀ ಬಾರ, ನಿಮ್ಮನ್ನ ಒಂದ್ ಕೈ ನೋಡ್ಕೊತೀನಿ.
ಅಣ್ಣ ಬಿಟ್ಬಿಡೋಣ.
ನೀನಿನ್ನು ಖಾಲಿ ಪಿಲಿ ಶೋಕಿ ಬಿಟ್ಟಿಲ್ವಾ?
ಏ, ಗಾಡಿ ಹೋದ್ರೇನಂತೆ, ಬಾಡಿ ಇಲ್ವೇನೆ?
ಅಯ್ಯೋ ನಿನ್
ಯಾವನವನು?
ಮಾ, ಜೈಲಿನ ರಿಲೀಸ್ ಆದ್ಮೇಲೆ ಊರ್ಗ್ ಹೋಗೋದ್ ಬಿಟ್ಟು ಡೈರೆಕ್ಟ್ ಆಗಿ ಇಲ್ಲಿ ಬಂದ್ಬಿಟ್ಟಿದ್ಯಾ?
ನೀನಾ? ಹ್ಞೂ ಕಣ್ಲ, ಡೈರೆಕ್ಟಾಗಿ ಇಲ್ಲೇ ಬಂದ್ಬಿಟ್ಟೆ.
ನಿನಗೂ ಒಳಗಡೆ ಕೊತ ಕೊತ ಅಂತ ಕುದೀತಾ ಇರ್ಬೇಕಲ್ವ?
ಒಳಗಡೆನಾ ಎಲ್ಲೆಲ್ಲೋ ಕೊತ ಕೊತ ಅಂತ ಇದೆ.
ಏಯ್ ನೋಡು, ನನ್ ಮಾವನ ಗಂಡ್ಸು ಅಂದ್ರೆ ನನ್ನ ಮಾವ ಕಂಡು.
ಹೌದಾ? ಅದಕ್ಕೆ ಇಲ್ಲಿ ಬಂದಿರೋದು ನಾನು.
ಅದರ್ಲೇ ಮಾವ, ಆ ನನ್ ಮಕ್ಕಳು ಯಾವಾಗ ಎತ್ತೋಣ?
ಅದೇನೋ ಗಿರಾಕಿಗಳು ಇಲ್ದಿರುವಾಗ, ಏ ಯಾರು ಇಲ್ದಿರುವಾಗ ಟೈಮ್ ನೋಡಿ ಎತ್ಬಿಡೋಣ.
ಆ ಮಾವ, ನೀನೇನೋ ಎಲ್ಲದಕ್ಕೂ ನಮ್ಮ ಅಪ್ಪನ ತರನೇ ಟೈಮು ಟೈಮ್ ಅಂತೀಯಲ್ಲ. ನಾನು ಮಾತ್ರ ಆ ಶಿವನ್ಗೌಡ ಮನೇಲಿ ಯಾವನಾದ್ರೂ ಒಬ್ಬನ ಎತ್ತೆ ಮನೆ ಕಾಲಿಡ್ತೀನಿ.
ನಾನು ಅಷ್ಟೇ ಎತ್ಬಿಟ್ಟೆ ಮನೆಗೆ ಬರೋದು.
ಬರ್ಲ ಮಾವ?
ಹಾ,
ಏಯ್ ಬಂಡ್ರ.
ಎತ್ತೀಯಾ?
ನಡ್ರ ನಡ್ರ.
ನಾನೇ ನಿನ್ಗೊಂದ್ ಗತಿ ಕಾಣಿಸ್ತೀನಿ ಇರು.
ಚಿನ್ನ, ಎಲ್ಲ ಹೋದ್ರು, ಈಗ ನಮ್ಮ ಮನೆಗೆ ಹೋಗಿ ಹಂಗೆ. ಯಾಕೆ ಇದು ಫ್ಯಾಮಿಲಿ ಪ್ಲಾನಿಂಗ? ಸ್ವಂತ ಕಾರಲ್ಲಿ ಬರ್ತೀನಿ.
ನಿಂದ್ ಯಾವಾಗ್ಲೂ ಇದೇ ಆಯ್ತು.